Hello Kiladis, welcome back to our channel. ನಾನು ನಿಮ್ಮ shalini. ಎಸ್, ಇವತ್ತಿನ ವಿಡಿಯೋ ಬಂದು ಹಬ್ಬ ಬರ್ತಾ ಇದೆ. ಸೊ ಹಬ್ಬಕ್ಕೆ ಏನೆಲ್ಲ ಪ್ರಿಪೇರ್ ಮಾಡ್ತಾಯಿದ್ದೀವಿ ಅಥವಾ ಯಾವ ಥರ ಹೋಗ್ತಾ ಇದೆ ಪ್ರತಿಯೊಂದು ತೋರಿಸ್ತೀನಿ. ಆ್ಯಂಡ್ ಎಸ್, ಫಸ್ಟು ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮರಿದೇನೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಓಕೆ, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಗೈಸ್, ಇವತ್ತು ಬೆಳಗ್ಗೆ ಮಾರ್ಕೆಟ್ಗೆ ಹೋಗಿದ್ವಿ. ಇವತ್ತೇ ಹೂವು ಎಲ್ಲ ತರೋಣ ಅಂತೇಳಿ ಹಬ್ಬಕ್ಕೆ. ಇದು ಬಂದು ಬ್ಯಾಗ್ ಬಂದು ನನ್ನ ತಂಗಿಗೆ. ನೋಡಿ, ಇಲ್ಲೆಲ್ಲ ಚೆಲ್ಲಾಡಿದೆ ಹೂವೆಲ್ಲ. ಯಾಕೆಂದರೆ ನನ್ನ ತಂಗಿಗೆ ಮತ್ತು ನಮ್ಮ ಅಮ್ಮಂಗೆಲ್ಲ ಸಪ್ರೇಟ್ ಮಾಡಬೇಕಿತ್ತಲ್ಲ, ಅದಕ್ಕೋಸ್ಕರ ವಿಡಿಯೋ ಮಾಡೋಣ ಅಂದ್ಕೊಂಡೆ, ಬಟ್ ಮರ್ತೋಗ್ಬಿಟ್ಟೆ. ಹೂವು ನೋಡು, ಇದರಲ್ಲಿ ಆ ರೇಟ್ಗೂ ಆ ಹೂವು ನೋಡಿದ್ಕೂ ಎಲ್ಲ ಮರ್ತೋಗ್ಬಿಡ್ತು ನನಗೆ. ಗೈಸ್, ಇದೇನಿದೆ ಇಷ್ಟು ಬ್ಯಾಗಿಗೆನೆ 2,500 ಆಯ್ತು ಗೈಸ್ ಹೂವು. ನಮ್ಮಮ್ಮ ಇನ್ನೊಂದೇನೋ ತಂದವರಲ್ಲ, ಪೈನಾಪಲ್. ಗೈಸ್, ಅನಿ ನೋಡಿ
ಅಮ್ಮ ವೇಸ್ಟ್ ಬುಕ್ ಕೊಡು.
ಈ ಥರ ಆಗಿದ್ದಾಳೆ ಈಗ ಬೊಡಿ.
ಅಮ್ಮ
ಅಮ್ಮನ ಮನೆ ಹೂವು ಎಲ್ಲ ಫ್ರಿಜ್ಜಲ್ಲಿ ಎತ್ತಿಟ್ಬಿಟ್ರು, ಬಟ್ಟೆ ಕಟ್ಟಿ ಎತ್ತಿಟ್ರು. ಇದು ನೋಡಿ, ಇದು ನನ್ನ ತಂಗಿದು.
ಏನೈತಿ ತೋರಿಸ್ತೀಯಾ?
ಗೈಸ್, ಇದು ರೋಸು, ಅದೇ ಕುಚ್ಚಲ್ಲಿ ಬರುತ್ತಲ್ಲ ಗೈಸ್, ಆ ರೋಸ್ ಇದು. ಎಲ್ಲ ಕಟ್ ಮಾಡಿ ಕವರ್ಗೆ ಹಾಕೊಂಡಿದ್ದಾಳೆ ಒಂದು ಕಟ್ಟೆ.
ಇಲ್ಲಿ ಪೈನಾಪಲ್ ಎರಡು, ಆ ಕಡೆಗೊಂದು ಈ ಕಡೆಗೊಂದು ಶೋ. ಹಿಂಗಂತ ಇಡಲ್ಲ, ಈ ಕಡೆ ಈ ಕಡೆ.
ಸರಿ,
ಒಂದು ಚಿಕ್ಕದು ಒಂದು ದೊಡ್ಡದು.
ಇಲ್ಲ ಕರೆಕ್ಟಾಗಿ ಐತೆ.
ಅದೇ ಇದೊಂಚೂರು ದೊಡ್ಡದಾಯ್ತು.
ಅದು ಒಂಚೂರು ಹಿಂಗೆ ಡೊಂಕ ಆಗೈತೆ ಇದು ಈ ಕಡೆ ಇರೋದು.
ಫಸ್ಟ್ ಇದು ಇದನ್ನು
ಗೈಸ್, ಮನೆಯೆಲ್ಲ ಈ ಸ್ಥಿತಿಲಿದೆ, ಯಾಕೆಂದ್ರೆ ಎಲ್ಲ ಕ್ಲೀನಿಂಗ್ ನಡೀತೈತೆ ಮನೆದು.
ಯಾವ್ದು ದೊಡ್ಡದಾಯ್ತು?
ಅದು
ಒಂಚೂರಮ್ಮ ಡೊಂಕ ಆಗೈತೆ.
ನೀನಾದ ಒಂಚೂರು ಇದು ಮಾಡ್ಬೋದು.
ಮೇಡಮ್ ಅವರೇ ಮಾರ್ಕೆಟ್ಗೆ ಹೋಗಿ ಬಂದಿರೋದು, ಡಿಲ್ಲಿ ಮೇಡಮ್.
ಡೆಲ್ಲಿಯಲ್ಲಿ ಒಬ್ರು ಮೇಡಮ್ ಇದ್ರಲ್ಲ, ಅಪ್ಪ ಮೇಡಮ್ ಮೇಡಮ್ ಡೆಲ್ಲಿಯಲ್ಲಿ ಮಾ ಅವಳು ಡೆಲ್ಲಿ ಮೇಡಮ್, ನೀನು ಡೆಲ್ಲಿ ಮೇಡಮ್.
ಡಿಲ್ಲಿ ಮೇಡಮ್.
ಇವಾಗ ಇದು ಕುಚ್ಚು. ಹಾ ಅಲ್ಲ, ಕುಚ್ಚಲ್ಲ,
ಇದು ಕುಚ್ಚು, ಕುಚ್ಚೆ ದಿಂಡು ದಿಂಡು ದಿಂಡು
ದಿಂಡು. ದಿಂಡು ಒಂದು ಮಲ್ಲಿಗೆ ದಿಂಡು, ಇನ್ನೊಂದು ಕನಕಾಂಬರ ದಿಂಡು.
ತೋರಿಸ್ತೀಯಾ? If you don't know ತೋರ್ಸು.
ಬೇಡ ತೋರ್ಸ್ಲಾ? ತೆಗ್ದು ತೆಗ್ದಿದ್ರೆ ಹೋಗ್ಬಿಡುತ್ತೆ. ನಾವು
ಏ, ಇದೊಂದು ಸೆಟ್ ತೋರಿಸ್ಬಿಟ್ಟು ಹಂಗೆ ಇಟ್ಬಿಡು.
ತಿರ್ಗಾ ಮನೆಗೆ ಹೋಗಿ ಮತ್ತೆ ಅಲ್ಲಿ ತೆಗ್ದು ದಿಂಡು. ಇದು ಕನಕಾಂಬರ ದಿಂಡು.
ಕನಕಾಂಬರ, ವಾವ್, ಏನು ಸಖತ್ತಾಗೈತೆ ನೋಡಿ.
ಇಲ್ಲಿ ದಾರನೇ ಇಲ್ಲ,
ನೀನು ಕಟ್ಕೊಬೇಕು ಎಕ್ಸ್ಟ್ರಾ, ಒಂಚೂರೇ ಚೂರು ಬಿಟ್ಟಿರ್ತಾರೆ.
ಎಲ್ಲೈತೆ? ಇದಾಯ್ತು, ಇದಕ್ಕೆ ಇದು ಐತಾಯ್ತಾ? ಇದು ಕಟ್ಟಿರೋದು ಕನಕಾಂಬರ.
ಕಟ್ಟಿರೋದು ನಾರ್ಮಲ್ ಕಟ್ಟಿರೋ ಕನಕಾಂಬರ ಹೂವು.
ದುಡ್ಡು ಒಳಗಡೆ ಇಟ್ಕೊಂತೀನಿ.
ನೋಡಿ ಗೈಸ್, ಅದು ತೊಳೆದಿಟ್ಟಿರೋ ಹಾರ ಎಲ್ಲ ಅಲ್ಲೇ ಹಾಕಿದೆ, ತೋರಣ ಎಲ್ಲ. ಈಗೆಲ್ಲ ಕ್ಲೀನ್ ಮಾಡಬೇಕು.
ಇದು ಬಿಡಿ ಹೂವು.
ಇದೇನು ಇದು ಬಟನ್ಸಾ ಏನು?
ಅಲ್ಲ, ಮಾರಿಗೋಲ್ಡ್.
ಮಾರಿಗೋಲ್ಡ್.
ಸಾಮಂತಿಗೆ ಹೂವು.
Marigold marigold.
ದುಂಡಗೆ ದಪ್ಪ ದಪ್ಪಗೈತೆ. ತೋರ್ಸ್ಲಾ? ಬೇಡ ಬಿಡು.
ತೋರ್ಸು ಒಂದೇ ಒಂದು.
ಮಾರಿಗೋಲ್ಡ್ ಎಷ್ಟು ದಪ್ಪ ದಪ್ಪ ಐತೆ.
ಚೆನ್ನಾಗೈತೆ.
ಒಂದೊಂದು ಇಡಕ್ಕೆ ಹಣ್ಣು ಮೇಲೆ ಎಲ್ಲ ಒಂದೊಂದು. ಇದು ಮುಡ್ಕೊಳ್ಳೋಕ್ಕೆ.
ತೋರ್ಸು ಒಂಚೂರು.
ಮುಡ್ಕೊಳ್ಳೋಕ್ಕೆ ದೇವ್ರಿಗೆ ಎಲ್ಲದಕ್ಕೆ.
ಮಲ್ಲಿಗೆ ಹೂವು ಗಾಯ್ಸ್. ಅಯ್ಯೋ, ರೇಟ್ ಅಂತೂ ಕೇಳಿದ್ರೆ ತಲೆ ಸುತ್ತ ಬಂದ್ಬಿಡುತ್ತೆ, ಅಷ್ಟು ರೇಟ್ ಇದೆ.
ಮುಡ್ಕೊಳ್ಳೋಕ್ಕೆ, ಪೂಜೆಗೆ.
ಚೆನ್ನಾಗೈತೆ.
ಆಗಲೇ ಹಬೆ ತುಂಬ್ಕೊಂತೈತೆ.
ಇವಾಗ ಇನ್ನೇನು ಹೋಗ್ತೀಯಲ್ಲ?
ಹ್ಞೂ, ಒಂದು ಕಾಲು ಗಂಟೆ.
ಹೌದಾ?
ಹೋಗ್ತೀನಿ. ಇದು ಮಳ್ಳೆ ಹೂವು.
ಇಲ್ಲ. ಲೋಟಸ್ ಲೋಟಸ್ ತಾವರೆ ಕೆಂದಾವರೆ ಡುಡುಡು ಡುಡುಡು ಅದು
ತೋರ್ಸ್ಲಾ? ಕೀರ್ತಿ ನವೀನ ಲೋಟಸ್ ತಗೊಂಬರ್ರಿ ಅಂದರೆ ಲಿಲಿ ತಗೊಂಬಂದ್ಬಿಡ್ತಾರೆ.
<laughs> ಕರೆಕ್ಟ್.
ಹ್ಞೂ,
ನಂಗೆ ಹೋದ್ಸಲ ಅಲ್ಲ, ವರ್ಷ ವರ್ಷ ಅದೇ ನಡೆಯೋದು.
ಹೋದ್ಸಲ ಹಂಗೆ ಮಾಡಿದವರು. ತಾವರೆ ಹೂವು ತಗೊಂಬ ಅಂದರೆ ಏನಂತ ಅದಕ್ಕೆ, ಇದು ವೈಟ್ ಕಲರ್ ಲಿಲ್ಲಿ ಬರುತ್ತಲ್ಲಮ್ಮ, ಅದು ತಗೊಂಬರ್ತಾರೆ.
ವೈಟ್ ಕಲರ್ ಅಲ್ಲ, ಪಿಂಕ್ ಕಲರ್ ಅಲ್ಲೇ ತರೋದವರು.
ಪಿಂಕ್ ಕಲರ್ ಲಿಲ್ಲಿ ಅದು ಮಸ್ತ್ ಇಟ್ಟಿದ್ವಿ.
ಪಾಪ ಅವ್ರಿಗೆ ಡಿಫ್ರೆನ್ಸ್ ಗೊತ್ತಾಗಲ್ವೇನೋ.
ಅದು ಹಂಗೆ ಸ್ಕ್ರೀನ್ ಶಾಟ್ ತಗೊಂಡು ಹಾಕ್ತೀನಿ.
ಅರಳಿದೆ ಅರಳಿದೆ ಮುದುಡಿದ ತಾವರೆ.
ಏನಮ್ಮ, ಏನ್ ಅರಳೈತೆ, ಏನ್ ಅರಳೈತೆ ಬಾರಮ್ಮ.
ಮುದುರಿದ.
ಇದು ತೀಟೆ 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 ಸುಬ್ಬ ಇದು.
ಅವನಿಗೊಂದು ತಾವರೆ ಹೂವು ಇಟ್ಬಿಡು ತಲೆಗೆ.
ಕಿವಿಗ
ತಲೆಗೆ ಇಡು. ನೆಕ್ಸ್ಟ್ ಏನು ಗೊತ್ತಾ? ಇದು ಬಂದು ಅಡಿಕೆ ತೋರ್ಸ್ಲಾ?
ಬೇಡ ಬಿಡ, ಅಡಿಕೆ ಎಲ್ಲ ಏನು.
ಹೇಳ್ತೀನಿ ಅಡಿಕೆ.
ಅಡಿಕೆ
ಇದು ಬಂದು ಗುಲಗಂಜಿ.
ತೋರ್ಸು, ಅದು ತೋರ್ಸು, ಗೊತ್ತಾಗಲ್ವಲ್ಲ, ಯಾಕಂದ್ರೆ ನನಗೆ ಗೊತ್ತಿಲ್ಲ.
ತೋರ್ಸ್ಲಾ? ಇದು ತಾವರೆ, ಅದು ತಾವರೆ ಹೂವು, ಇದು ತಾವರೆ ಬೀಜ, ಇದು ಗುಲ್ಗಂಜಿ.
ಕ್ಲೀನಾಗಿ ತೋರ್ಸು.
ತಾವರೆ ಹೂವು ಬೀಜ.
ಓ
ಇದು ಗುಲ್ಗಂಜಿ.
ಶಿಯಾ ನಿನಗೆ ಗಿಲ್ಲದ್ಲ ಸ್ಕೂಲಲ್ಲಿ? ಬರ್ತೀನಿ ತಡೆ ನಾಳೆ.
ಯಾನಾ?
ತಡಿ ತಡಿ, ನಾಳೆ ಸ್ಕೂಲ್ ಹತ್ರ ಬಂದೆ ಅವಳಿಗೆ ಬೋಡೆ ಮಾಡಿಸ್ತೀನಿ ಬೋಡ. ನೀನು ಗಿಲ್ಬಿಟ್ಲಲ್ಲ.
ಸಾಮಂತಿಗೆ ಹೂವು ಇದು.
ಸಾಮಂತಿಗೆ ಹೂವು ಕಟ್ಟಿರೋದಾ?
ಅಲ್ಲ, ಬಿಡಿ ಹೂವು.
ಬಿಡಿ ಹೂವು. ಓಕೆ, ಇದು ಹಣ್ಣು ಮೇಲೆಲ್ಲ ಇಡು, ಅದು ಇಡ್ಬೇಡ,
ಅದೇ ತೊಟ್ಟಿ ಇಲ್ದೇನೆ. ಹ್ಞೂ,
ಅದು ಬೇಡಪ್ಪ.
ಟೈಮ್ ಇರೆ ಒಂದು ಹಾರ ಪೊಣ್ಸ್ಕೊಂತೀನಿ.
ಹಾಂ,
ಇದು ಎಲೆ, ವಿಳೆದೆಲೆ ತೋರಿಸ್ಲಾ?
ವಿಳೆದೆಲೆ. ಇದೇನು ತೋರ್ಸೋದೇನು ಬೇಕಾ?
ಏನಕ್ಕೆ
ನಾರ್ಮಲ್ ವಿಳೆದೆಲೆ.
ಎಲೆ? ಇದೇ ಎಲೆ, ಎಲೆ ಅಂದ್ರೆ ಇದೆ ವಿಳೆದೆಲೆ. ಅರ್ಧ ಕಟ್ಟಿರುತ್ತೇನೋ ಅಲ್ಲಮ್ಮ?
ಒಂದು ಕಟ್ಟು.
ಒಂದು ಕಟ್ಟು.
ಒಂದು ಕಟ್ಟು ಎಷ್ಟಮ್ಮ ಒಂದು ಕಟ್ಟು?
ಇದೊಂದು ಮಾರು.
ಇದೊಂದು ಮಾರು.
ಮಾರೈತಾ? ಕಮ್ಮಿನೇ ಐತೆ. ಹಾ,
ಅವ್ರು ಹಾಕೋದೇ ಅಷ್ಟು ಕೊಡು, ಅವ್ರು ಹಾಕೋದೇ ಅಷ್ಟು.
ಕಮ್ಮಿನೇ ಐತೆ. ಇಲ್ಲಿ ಮುಕ್ಕಾಲು,
ಎರಡುವರೆ ಮೊಳ ಬರ್ಬೇಕು, ಮೂರು ಮೊಳ ಬರ್ಬೇಕು, ಎರಡುವರೆ ಮೊಳ.
ಇದು ಮುಕ್ಕಾಲು ಮಾರೈತೆ.
ಇದು 5 3 ಮಾರೈತಿ ಈ ಹೂವು. ಮತ್ತೆ ಎರಡಾ? ಏ ಮೂರು ಕಣೆ.
ಇದಿಲ್ಲ, ಇರಲ್ಲ ಅಷ್ಟು.
ಅರೆ ಅಷ್ಟಿರಲ್ಲ,
ಅವ್ರು ಹಿಂಗೆ ಹಿಂಗೆ ಮಾಡಿ.
ಅಷ್ಟಿರಲ್ಲ.
ಇದಕ್ಕೂ ಡಬ್ಬ ಅಂದ್ರೆ ಎರಡಿಗಿನ ಒಂಚೂರು ಜಾಸ್ತಿ ಬರುತ್ತೆ ಅಷ್ಟೆ. ಅದು ಇತ್ತು.
ನೆಕ್ಸ್ಟು ತುಳಸಿ.
ತುಳಸಿ ಹಾರ.
ತುಳಸಿ ಹಾರನಾ? ಬಾ ಪುಡ್ಡು, ಯಾಕೆ ಅಷ್ಟೆ.
ಅಷ್ಟೇ. ಇದಕ್ಕೆ 2.5.
ಅಮ್ಮ ಇದಿಷ್ಟು ಪ್ಯಾಕ್ ಮಾಡ್ಕೊಂಡು ಮನೆಗೆ ಹೋಗ್ತಾವಳೆ.
1 ಗಂಟೆ ಆಯ್ತಾಗಲೇ.
ಗೈಸ್, ಇದಿಷ್ಟಕ್ಕೆ 2,500 ಆಯಿತು. ಏಳ್ದು 2,500, ನಮ್ಮ ಅಮ್ಮಂದು 2,500.
ಇದು ಏನೈತಾ ಅಮ್ಮಂದು ಅದೇ ಸೇಮ್.
ಸೇಮ್ ಇದು ಏನೇನಿದೆ ಅದೇ ಸೇಮ್ ಅಮ್ಮಂದು.
ಎಷ್ಟಷ್ಟೇ.
ಇದಕ್ಕೇನೆ 2.5. ಒಂದು ಬ್ಯಾಗನ್ನು ಕರೆಕ್ಟಾಗಿ ತುಂಬಿಲ್ಲ ನೋಡಿ, ಈ ಬ್ಯಾಗನ್ನು.
ಇನ್ನು ಬ್ಯಾಲೆನ್ಸ್ ಐತೆ.
ಇನ್ನೂ ಹಣ್ಣೆಲ್ಲ ಬ್ಯಾಲೆನ್ಸ್ ಐತೆ.
ಹಣ್ಣು, ಬಾಳೆಕಂದು,
ಹಣ್ಣು ಮತ್ತು ಬಾಳೆ ದಿಂಡು, ಬಾಳೆ ದಿಂಡ, ಬಾಳೆ ಕಂದ.
ಬಾಳೆಕಂದು.
ಓಕೆ, ಯಾವುದೊಂದು ಬಾಳೆ ಎಲೆ, ಬಾಳೆ, ಚಿಕ್ಕ ಬಾಳೆ ಮರ.
ಆಮೇಲೆ ಇನ್ನೊಂಚೂರು ಹೂವು.
ಗೈಸ್, ಇದು ತೋರಣ ಎಲ್ಲ ತೊಳೆದು ನಿಮಗೆ ಲಾಸ್ಟ್ ವಿಡಿಯೋದಲ್ಲೇ ತೋರಿಸಿದ್ದೀನಿ. ಈಗೆಲ್ಲ ಒಣಗಿದೆ, ಎಲ್ಲ ತೆಗ್ದು ದಿವಾನ ಮೇಲೆ ಹಿಂಗೆ ಹಾಕಿದ್ದೀವಿ. ಎಲ್ಲ ಕ್ಲೀನ್ ಮಾಡಬೇಕು ಇವತ್ತೆಲ್ಲ, ಪ್ರತಿಯೊಂದೂ ಕ್ಲೀನಿಂಗ್ ಇನ್ನೂ ನಡೀತಾನೆ ಐತೆ. ಹಾಂ ಗೈಸ್, ಇವಾಗ ಏನು ಅಂತಂದರೆ ಹಬ್ಬಕ್ಕೆ ಬೇಕಾಗಿರುವಂಥ ಐಟಮ್ಸ್ ಎಲ್ಲ ನಾನೀಗ ಈ ಥರ ಬುಟ್ಟಿಲಿ ಎತ್ತಿಟ್ಕೊತಾ ಇದ್ದೀನಿ. ಯಾಕೆ ಅಂತಂದರೆ ಏನು ದೇವ್ರನ್ನ ಕೂರಿಸೋ ಟೈಮಲ್ಲಿ ಅಲ್ಲಿ ಇಲ್ಲಿ ಹುಡುಕಾಡಿಕೊಂಡು ಮತ್ತು ಒಂದೊಂದು ಐಟಮ್ಸ್ನ ಮರ್ತೋಗ್ಬಿಡೋದು, ಮತ್ತು ಹುಡುಕಾಡಿ ಟೈಮ್ ವೇಸ್ಟ್ ಆಗೋದು, ಇದೆಲ್ಲ ನಡೆಯುತ್ತೆ. ಸೊ ಏನು ಅಂತಂದರೆ ಒಂದು 1 ಡೇ ಅಥವಾ 2 ಡೇಸ್ ಮುಂಚೆನೇ ಏನೇನು ಬೇಕೋ ಅದೆಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಸ್ವಲ್ಪ ಈಸಿ ಆಗುತ್ತೆ ಅಂತೇಳಿ ಅಷ್ಟೇ. ಸೊ ನಾನೆಲ್ಲ ಈಗ ತೆಗ್ದಿಕ್ತಾ ಇದ್ದೀನಿ. ಆ್ಯಂಡ್ ಇದು ಬಂದು ತೋರಣದು, ಇದು ನಾವೇ ಮಾಡಿದ್ದು ಗೈಸ್. ಇದು ಈ ತೋರಣ ಎಲ್ಲ ನಾವೇ ರೆಡಿ ಮಾಡಿರೋದು. ಇದು ಬಂದು ದೇವ್ರ ಮನೆ ತೋರಣಕ್ಕೆ, ಓಕೆನಾ? ಆ್ಯಂಡ್ ಇದು ಬಂದು ಲಕ್ಷ್ಮಿಗೆ ಏನು ಅಲಂಕಾರಕ್ಕೆ ಬೇಕಂತಾಗಿರುವಂಥ ಐಟಮ್. ಆ್ಯಂಡ್ ಇದು ಬಂದು ಹಸು. ಲಾಸ್ಟ್ ಟೈಮ್ ಇಕ್ಕಿದ್ರು ಡೆಕೋರೇಟ್ಗೆ ಅಂತ ಅಂದ್ಬಿಟ್ಟು, ಬಟ್ ಈ ಟೈಮ್ ಇಕ್ತಾರೆ ಎಲ್ಲ ಗೊತ್ತಿಲ್ಲ, ಏನಕ್ಕೂ ಎತ್ತಿಟ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಎತ್ತಿಕ್ಕೊತಾ ಇದ್ದೀನಿ.
ಗೈಸ್, ಒಂದು ಸ್ವಲ್ಪ ಬ್ರೇಕ್ ಬಿಟ್ಟು ಮತ್ತು ಇವಾಗ ಬಂದಿದ್ದೀನಿ, ಯಾಕೆಂದರೆ ಪಾಪ ಇದ್ಬಿಟ್ಟಿದ್ದ. ಆ್ಯಂಡ್ ಸೊ ಇವಾಗ ಬಂದು ನಾನು ಈ ಥರ ದೀಪನ ತಿಕ್ತಾ ಇದ್ದೀನಿ. ಇದು ಬಂದು ನೀರು ಹಾಕಿದ್ರೆ ಆನ್ ಆಗುತ್ತಲ್ಲ, ಸೊ ಆ ಥರ. ಸೊ ಏನಕ್ಕಾದರೂ ಬೇಕಾಗಬಹುದೇನೋ ನೋಡೋಣ ಅಂತ ನೋಡಿ ತಿಕ್ತಾ ಇದ್ದೀನಿ. ಗೈಸ್, ನೆಕ್ಸ್ಟ್ ಬಂದು ನಾನು ಡಾಬು ತಿಕ್ತಾ ಇದ್ದೀನಿ. ಇದೇ ಹಾಕ್ತಾರೋ ಅಥವಾ ಇನ್ನೊಂದು ಐತೆ ಅದು ಹಾಕ್ತಾರೋ ಗೊತ್ತಿಲ್ಲ, ಬಟ್ ಏನಕ್ಕೂ ಇರಲಿ ಅಂತೇಳಿ ಇದನ್ನೇ ಇಕ್ತಾ ಇದ್ದೀನಿ. ನೋಡೋಣ ಯಾವ್ದು ಹಾಕ್ತಾರೆ ಅಂತ ಗೊತ್ತಿಲ್ಲ, ಬಟ್ ಎತ್ತಿಕ್ತಿರೋದು ಎತ್ತಿಕ್ಕಿರೋಣ ಅಂದ್ಬಿಟ್ಟು ಎತ್ತಿಕ್ತಾ ಇದ್ದೀನಿ. ಆ್ಯಂಡ್ ನೆಕ್ಸ್ಟ್ ಬಂದು ಜಡೆ ತಿಕ್ತಾ ಇದ್ದೀನಿ. ಇದು ತುಂಬ ಉದ್ದ ಇದೆ, ನೋಡಿ ಚೆನ್ನಾಗಿದೆ ಅಲ್ಲ. ಆ್ಯಂಡ್ ಇದಂತೂ ಸಕ್ಕತ್ತಾಗಿದೆ ಗೈಸ್, ನೋಡಿ ತುಂಬ ಚೆನ್ನಾಗಿದೆ, ಗ್ರ್ಯಾಂಡ್ ಲುಕ್ ಕೊಡುತ್ತಿದು, ಚೆನ್ನಾಗಿದೆ ಇದು. ಆ್ಯಂಡ್ ಬೈತಲೆ ಬೊಟ್ಟಂತೀನಿ ಸಾರಿ, ಜಡೆನೂ ಅಷ್ಟು ಚೆನ್ನಾಗಿದೆ. ನೆಕ್ಸ್ಟು ದೇವಿಗೆ ಕಾಲು ಚೈನು ಅದೇ ತಿಕ್ತಾ ಇದ್ದೀನಿ. ನೆಕ್ಸ್ಟ್ ಈ ಥರ ಇದೆ. ಇದು ಹಣೆ ಬೊಟ್ಟಗಾರು ಯೂಸ್ ಮಾಡ್ಬೋದು, ಇಲ್ಲಾಂದರೆ ವಾಲೆಗೆ ಬೇಕಾದ್ರೂ ಯೂಸ್ ಮಾಡ್ಬೋದು. ಏನಕ್ಕೆ ಯೂಸ್ ಮಾಡ್ತಾರೆ ಅಂತ ಗೊತ್ತಿಲ್ಲ. ಅಯ್ಯೋ ಬಿದ್ದೋಯ್ತು, ಅದೊಂದಿದೆ. ಆ್ಯಂಡ್ ತಲೆಗೆ ಯೂಸ್ ಮಾಡೋವಂಥ ಐಟಮು ಇದು. ಜುವೆಲ್ಸ್ ಗೈಸ, ಯಾವ ಜುವೆಲ್ಸ್ ಹಾಕ್ತಾರೆ ಗೊತ್ತಿಲ್ಲ, ಬಟ್ ಎಲ್ಲನೂ ತಿಕ್ತೀನಿ. ಅಮ್ಮಂಗೆ ಯಾವ್ದು ಇಷ್ಟ ಆಗುತ್ತೋ ಅದು ಹಾಕಲಿ, ಮಿಕ್ಕಿದ್ದು ಆಮೇಲೆ ಬೇಕಾದ್ರೆ ತಿಕ್ಕೊಳ್ಳೋಣ ಅಂದ್ಬಿಟ್ಟು ಎಲ್ಲನೂ ಪ್ರತಿಯೊಂದೇ ತಿಕ್ತಾಯಿದ್ದೀನಿ. ಇದು ಬಂದು ಅದರದ್ದೇ ಇನ್ನೊಂದು ಸೆಟ್ ಥರ ಸ್ಟೆಪ್ಸ್ ಇರೋವಂಥ ಗುಂಡು ಗುಂಡು ಇರೋವಂತಹ ಒಂದು ಚೈನು ಚೆನ್ನಾಗಿದೆ. ಆ್ಯಂಡ್ ಇದೂ ಅಷ್ಟೇ, ಏನು ಬೇಕಾದ್ರೂ ಯೂಸ್ ಮಾಡ್ಕೊಬೋದು, ಹೇಗೆ ಬೇಕಾದ್ರೂ ಯೂಸ್ ಮಾಡ್ಬೋದು. ಮೇ ಬಿ ನನ್ನ ಪ್ರಕಾರ ಇದು ತಲೆಗೆ ಯೂಸ್ ಮಾಡ್ತಾರೆ ಅನಿಸುತ್ತೆ, ಗೊತ್ತಿಲ್ಲ ಹಂಗೆ ಪ್ರಾಪರಾಗಿ, ನೋಡೋಣ. ಮತ್ತು ಇದು ಲಕ್ಷ್ಮಿ ಡಾಲರ್ ಥರ ನಾರ್ಮಲಾಗಿ ಚೈನು ಈ ಥರ. ದೇವ್ರ ತಾಳಿ ಗೈಸ್ ಈ ಥರ ಇದೆ, ಇದನ್ನು ತಿಕ್ತಾ ಇದ್ದೀನಿ ತಾಳಿ ದೇವ್ರಿಗೆ. ಎಸ್, ಆಮೇಲೆ ಈ ಥರ ಒಂದಿದೆ, ಇದು ಗೋಲ್ಡ್ ಗೈಸ್, ಇದು ಗೋಲ್ಡ್ ಕಾಯಿನು ಅಂದರೆ ಲಕ್ಷ್ಮಿ ಕಾಯಿನು ಈ ಥರದ್ದು. ಇದು ದಾರದಲ್ಲಿ ಹಾಕಿ ಕಟ್ತಾರೆ, ಈ ದಾರನ ಬಿಚ್ಚಿ ಬೇರೆ ದಾರ ಹಾಕ್ತಾರೆ. ಇದು ಲಕ್ಷ್ಮಿ ಕಾಯಿಸ್, ಲಕ್ಷ್ಮಿ ಕಾಯಿನು. ಫೋಕಸ್ಸೇ ಆಗಲ್ಲ. ಇವಾಗ ಆಗ್ತು ನೋಡಿ, ಇವಾಗ ಆಯಿತು. ಎಸ್, ಇದು ಪ್ರತಿಯೊಂದೂ ಎತ್ತಿಟ್ಕೊಬೇಕು ಗೈಸ್, ಯಾಕೆಂದರೆ ಗೊತ್ತಲ್ಲ ಆಮೇಲೆ ಮರ್ತೋಗ್ಬಿಡುತ್ತೆ ಮತ್ತು ಟೈಮ್ ಇರಲ್ಲ, ಈ ಥರ ಎಲ್ಲ ಆಗೋಗುತ್ತೆ. ಸೊ ಅದಕ್ಕೋಸ್ಕರ ಪ್ರತಿಯೊಂದು ಎತ್ತಿಟ್ಬಿಡ್ತೀನಿ ನಾನು. ಇದು ಬಂದು ಫುಲ್ ಸೆಟ್ ಗೈಸ್, ಇದು ಎತ್ತಿಕ್ತಾ ಇದ್ದೀನಿ. ಎಷ್ಟು ಗ್ರ್ಯಾಂಡ್ ಲುಕ್ ಕೊಡುತ್ತೆ ಅಂದರೆ ಇದು ಹಾಕ್ಬಿಟ್ರೆ ದೇವಿಗೆ ಸಖತ್ತಾಗಿರುತ್ತೆ. ಇದೊಂದು ತಿಕ್ತಾ ಇದ್ದೀನಿ. ಆಮೇಲೆ ಇದು ಬಂದು ಕೈ ಗೈಸ್, ಆ ಕಡೆ ಈ ಕಡೆ ಒಂದು ಕೈ ಲೋಟಸ್ ಇಟ್ಕೊಂಡಿರ್ತಾರ, ಇದು ಬಂದೆ ಕೈ. ಆಮೇಲೆ ಇದು ಬಂದು ತಲೆಗೆ ಹಾಕೋದು ಆ್ಯಂಡ್ ತೆಂಗಿನಕಾಯಿಗೆ ಚುಚ್ಚೋದು. ಇದು ಒಂದು ಇದೇ ಥರ ಇನ್ನೊಂದಿದೆ, ಇದು ಎತ್ತಿಕ್ತೀನಿ. ಮತ್ತು ನೋಡಿ ಗೈಸ್ ಇದೊಂದಿದೆ. ಸೊ ಇವೆರಡರಲ್ಲಿ ಯಾವ್ದು ಬೇಕು ಅಮ್ಮ ಡಿಸೈಡ್ ಮಾಡಿ ಎತ್ಕೊಂಡ್ಲಿ. ಇದು ಬಂದು ನೋಡಿ ಗೈಸ್ ಮಾವಿನಕಾಯಿ ಡಿಸೈನ್ ಇರೋವಂಥ ಒಂದು ಹಾರ. ಫುಲ್ಲು ಒಂದು ಹೆಂಗೆ ಅಂದರೆ ಒಂದು ರಿಚ್ ಲುಕ್ ಕೊಡುತ್ತೆ ಗೈಸ್. ಇದೆಲ್ಲ ಹಾಕ್ಬಿಟ್ರೆ ಸಖತ್ತಾಗಿರುತ್ತೆ. ನೋಡೋಣ ಈ ಸತಿ ಯಾವ್ದು ಹಾಕ್ತಾರೆ ಅಮ್ಮ ಗೊತ್ತಿಲ್ಲ, ಇದನ್ನ ಎತ್ತಿಕ್ಕಿರ್ತೀನಿ ನೋಡೋಣ. ಮತ್ತು ಇದು ಲಕ್ಷ್ಮಿ ಪೆಂಡೆಂಟ್ ಇರುವಂಥ ಅದೇ ಸ್ಟೋನ್ಸ್ ಎಲ್ಲ ಇದೆ ಗೈಸ್. ನೋಡಿ ಈ ಥರ ಚೈನು ಇದು ಎತ್ತಿಕ್ತಾ ಇದ್ದೀನಿ. ಮತ್ತು ಇದೊಂದು ಚೋಕರ್ ಗೈಸ್, ಈ ಥರ ಇದೆ. ಯಾವ್ದು ಬೇಕೋ ಅದು ಹಾಕೊಂಡ್ಲಿ ಅಂತೇಳಿ ಎಲ್ಲನೂ ಪ್ರತಿಯೊಂದು ಎತ್ತಿಕ್ತಾ ಇದ್ದೀನಿ ಗೈಸ್. ಆ್ಯಂಡ್ ಏನು ಅಂತಂದರೆ ಬರೀ ದೇವ್ರಿಗೆ ಮಾತ್ರ ಅಂತಂದ್ಬಿಟ್ಟು ಸಪ್ರೇಟಾಗಿ ಇಟ್ಟಿದ್ದೀವಿ. ಆ್ಯಂಡ್ ಒಂದೊಂದು ವರ್ಷನೂ ಒಂದೊಂದು ಥರ ಹಾಕ್ತಾರೆ. ಬಟ್ ಈ ಸತಿ ಯಾವುದು ಡಿಸೈಡ್ ಮಾಡ್ತಾರೆ ಅಂತ ನಂಗೆ ಗೊತ್ತಿಲ್ಲ. ಸೊ ಎಲ್ಲನೂ ಎತ್ತಿಕ್ಕೋದು ವಾಸಿ ಅಂತ ಅಂದ್ಬಿಟ್ಟು ನಾನು ಎತ್ತಿಕ್ತಿದ್ದೀನಿ ಅಷ್ಟೇ. ನೋಡಿ ಗೈಸ್ ಈ ಥರ ಒಂದಿದೆ. ಇದು ಬಂದು ಡಾಬು ಗೈಸ್, ಸಿಂಪಲ್ ಆಗಿರೋವಂಥ ಡಾಬು. ಇದು ಎತ್ತಿಕ್ತೀನಿ ನೋಡೋಣ. ಮೇ ಬಿ ಈ ಸತಿ ಲಕ್ಷ್ಮಿ ಲಕ್ಷ್ಮಿ ಇದೆಯಲ್ಲ ಅದಂತಲೇ ತಂದಿರೋದು ಈ ವರ್ಷಕ್ಕೆ ಅಂಥೇಳಿ. ಬಟ್ ಇದು ತಂದರು, ನೋಡೋಣ ಯಾವ್ದು ಹಾಕ್ತಾರೆ ಅಂಥೇಳಿ ಗೊತ್ತಿಲ್ಲ. ಇದು ಹೋದ ವರ್ಷ ತಂದಿದ್ದು ಅನ್ಸುತ್ತೆ ಗೈಸ್, ನನಗೆ ನೆನಪಿಲ್ಲ ಕರೆಕ್ಟಾಗಿ. ನೋಡೋಣ ಯಾವ್ದು ಹಾಕ್ತಾರೆ ಅಂಥೇಳಿ. ಪೆಂಡೆಂಟ್ ಇದೆ. ಆ್ಯಂಡ್ ಸೇಫ್ಟಿ ಪಿನ್ನು ಎತ್ತಿಕ್ತಾ ಇದ್ದೀನಿ. ತುಂಬ ಉದ್ದುದ್ದ ಬರುತ್ತೆ ನೋಡಿ ಸೇಫ್ಟಿ ಪಿನ್ ಅದು. ಲಕ್ಷ್ಮಿ ಕಸ್ತಾರ ಗೈಸ್, ತುಂಬ ಚೆನ್ನಾಗಿದೆ. ಇದು ಎತ್ತಿಕ್ತೀನಿ. ಇದು ನೋಸ್ ರಿಂಗ್ ಥರ ಯೂಸ್ ಮಾಡ್ಬೋದು. ಇದು ಎತ್ತಿಕ್ತಿದ್ದೀನಿ ಗೈಸ್. ಇದು ಬಂದು ಕಣ್ಣು, ಇದು ಒಂದೇ ಒಂದಿದೆ, ಇನ್ನೊಂದು ಎಲ್ಲಿದೆ ಅಂತಲೇ ಗೊತ್ತಿಲ್ಲ. ನೋಡಬೇಕು, ಸಿಕ್ತಾಗ ಎತ್ತಿಕ್ಬೇಕು. ಇದು ಎತ್ತಿಕ್ತೀನಿ.
ಆ್ಯಂಡ್ ಈ ಥರ ಒಂದು ಸ್ವಲ್ಪ ಐಟಮ್ಸ್ ಇದೆ ಗೈಸ್, ಈ ಥರ ಹ್ಯಾಂಗಿಂಗ್ ಮಾಡೋದು ಇದೆಲ್ಲ ಎತ್ತಿಕ್ತಾ ಇದ್ದೀನಿ. ಆ್ಯಂಡ್ ಎಸ್, ಇದು ಶಾಪಿಂಗ್ ಮಾಡುವಾಗ ನಿಮಗೆ ನಾನು ತೋರಿಸಿದ್ದೀನಿ. ಇದೆಲ್ಲ ಎತ್ತಿಕೊಳ್ಳೋಣ ಅಂತ ಅಂದ್ಬಿಟ್ಟು ಎತ್ತಿಕ್ತಾ ಇದ್ದೀನಿ. ಇನ್ನು ಲಕ್ಷ್ಮಿಗೆ ಅಲಂಕಾರಕ್ಕೆ ಬೇಕಾಗಿರೋ ಐಟಮ್ಸ್ ಎಲ್ಲ ಇನ್ನೂ ತುಂಬ ಮೇಲೆ ಇದೆ. ಸೊ ಅದೆಲ್ಲ ಆಮೇಲೆ ಎತ್ತಿಟ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇವಾಗ ಕೆಳಗಡೆ ಇರೋದೆಲ್ಲ ಎತ್ತಿಕ್ತಾ ಇದ್ದೀನಿ. ಗೈಸ, ಚಕ್ಲಿ ಮಾಡಿದ್ದಾರೆ ಅಮ್ಮ ಮತ್ತು ಅಕ್ಕ. ಇಷ್ಟೇ ಅಲ್ಲ, ಇನ್ನು ಬಾಕ್ಸಲ್ಲೂ ಇದೆ, ತೋರಿಸ್ತೀನಿ ರೀ. ಬಾಕ್ಸ್ ಫುಲ್ ಮಾಡಿಟ್ಟಿದ್ದಾರೆ. ಮನೆ ಫುಲ್ಲು ಚಕ್ಲಿದು ಘಮ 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 ಅಂತ ಬರ್ತಾನೆ ಇದೆ. ಯಾಕೋ ಒಂಥರ ಕಲರ್ ಬೇರೆ ಥರ ಕಾಣಿಸ್ತಾ ಇದೆ, ಏನಂತ ಗೊತ್ತಿಲ್ಲ, ಬಟ್ ಡೈರೆಕ್ಟಾಗಿ ಸಖತ್ತಾಗಿ ಕಾಣಿಸ್ತೈತೆ.